ಎಲ್ಲರಿಗೂ ನಮಸ್ಕಾರ. ಭಾನುಪ್ರಿಯಾ ಕಿಚನ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನಿವತ್ತು ಒಂದು ಪದ್ಧಸಿರಿಯಾದಂಥ ನಮ್ಮ uttarakarnatakaದ ಸ್ಟೈಲ್ ಒಳಗೆ ಬದ್ನಿಕಾಯಿ ಒಣಗಿನ ಮಾಡಿ ತೋರ್ಸಾತೀನಿ. ಅಂದ್ರೆ ಗ್ರೇವಿ ಏನೋ ಒಂದು ಸುಡುಗಾಡು, ನೀವೇನು ಬೇಕಾದರೂ ಹೆಸರು ಇಟ್ಕೋರಿ, ಆದ್ರೆ ನಮ್ಮ ಕಡೆ ಮಾತ್ರ ಪದ್ಧಸಿರಿ ಒಣಗಿ ಅಂತಾರು. ಈ ಬದ್ನಿಕಾಯಿ ಒಣಗಿನ ನೀವು ಒಮ್ಮೆ ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡ್ಕೊಂಡು ತಿನ್ನಿರಿ. ನೀವು ರೆಸ್ಟೋರೆಂಟ್ ಒಳಗೆ ಪನ್ನೀರ್ ಗಿನ್ನೀರು ಏನೇನು ತಿಂತಿರ್ಲ ಅದಕ್ಕಿಂತ ಟೇಸ್ಟ್ ಆಗ್ತೈತಿ ನೋಡ್ರಿ. ರೆಸ್ಟೋರೆಂಟ್ ಒಳಗೆ ಮಸಾಲೆ ಗಿಸಾಲೆ ಹಾಳು ಮೂಳೆಲ್ಲ ಹಾಕಿ ಮಾಡಿರ್ತಾರೆ, ನಾವೇನೂ ಹಾಕಿ ಮಾಡಲ್ಲ. ಪದ್ಧಸಿರಿ ಒಂದು ನಾಲ್ಕು ಉಳ ಒಂದೆರಡು ಉಳ್ಳಾಗಡ್ಡಿ, ಒಂದಿಟ್ಟು ಹಸಿಮೆಣ್ಸಿಕಾಯಿ ಇಟ್ರಾಗನ ರೆಸ್ಟೋರೆಂಟ್ಕಿಂತ ಚಲೋ ರುಚಿ ಕೊಡುವಂಥದ್ದು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಎಂಡ್ ತನಕ ನೋಡ್ರಿ. ನಾನು ಆಲ್ರೆಡಿ ಒಂದು ಭಾನುಪ್ರಿಯಾ ಕಿಚನ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಮೋನೋ ಆನ್ ಆಗಿ ಡಿಲೀಟ್ ಆಗೈತಿ, ಮತ್ತು ಅದೇ ಹೆಸರಲ್ಲಿ ಒಂದು ಚಾನಲ್ ಮಾಡೀನಿ. ದಯವಿಟ್ಟು ಸಪೋರ್ಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ ನನ್ನ ಈ ಹೊಸ ಚಾನಲ್ಗೆ. ಹಂಗೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ನೀವು ಹೆಂಗೆ ಈ ಒಣಗಿ ಮಾಡ್ಕೊತಿರ್ಲ ಹಂಗೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ ಅಂದ್ರೆ ಅವರೂ ಒಂದು ತುತ್ತ ಇದೇ ರೀತಿ ಒಣಗಿನ ಮಾಡ್ಕೊತಿತ್ತಾರಲ್ರಿ. ಹಾಗಾಗಿ ನೋಡ್ರಿ, ಇದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡ್ಕೋಬೇಕಲ್ರಿ. ನೋಡ್ರಿ, ನಾನು ಒಂದು ಮೂರ ಜವಾರಿ ಬದ್ನಿಕಾಯಿನ ತೊಗೊಂಡೇನ್ರಿ. ಮತ್ತು ಇದಕ್ಕೆ ಒಂದು ನಾಲ್ಕಾಗಷ್ಟು ಹಸಿಮೆಣ್ಸಿಕಾಯಿ ತೊಗೊಂಡೇನ್ರಿ. ಇದಕ್ಕೆ ಹಸಿಮೆಣ್ಸಿಕಾಯಿ ಯಾಕೆ ಹಾಕ್ತೀರಿ ನೀವು? ಬದ್ನಿಕಾಯಿ ಪಲ್ಯಕ್ಕೆ ಯಾವಾಗ್ಲೂ ಖಾರ ಹಾಕಬೇಕಲ್ಲ ಅಂತ ಅನ್ಕೋಬೋದು, ಅದನ್ನು ಹಾಕಿರೋ ನಡಿತೈತಿ. ಆದ್ರೆ ಒಂದು ವೆರೈಟಿ ಟೇಸ್ಟ್ ಬರಬೇಕಲ್ಲ, ಆ ಕಾರಣಕ್ಕಾಗಿ ನಾನು ಹಸಿಮೆಣ್ಸಿಕಾಯಿ ತೊಗೊಂಡೇನ್ರಿ. ಮತ್ತೊಂದು ಸ್ವಲ್ಪ ಕರಿಬೇವು ಒಂದು ನಾಲ್ಕೈದು ಕಡ್ಡಿ, ಸಾರಿ ಕೊತ್ತಂಬರಿನ ತೊಗೋಬೇಕ್ರಿ. ಮತ್ತೊಂದು ಅರ್ಧ ಟೊಮೆಟೊ ತೊಗೊಂಡೇನಿ. ಅದು ಒಂದು ದಪ್ಪ ದಪ್ಪ ಟೊಮೆಟೊ ಇದ್ದು ಹಾಗಾಗಿ ಒಂದು ಪೂರ ಇಟ್ಟೀನಿ, ಆದ್ರೆ ತೊಗೊಳೋದು ಮಾತ್ರ ಅರ್ಧನ ತೊಗೋತೀನಿ ರೀ. ನೋಡ್ರಿ, ಇವಾಗ ಹಸಿಮೆಣ್ಸಿಕಾಯಿ ಎಲ್ಲನೂ ಈ ರೀತಿ ಒಂದು ಕುಟ್ಟಣಿಗೆ ಒಳಗೆ ಕುಟ್ಬಿಡ್ಬೇಕ್ರಿ. ನಿಮಗೆ ಕುಟ್ಟಕ್ಕಾಗಂಗಿಲ್ಲ ಅಂದ್ರೆ ಮಿಕ್ಸರ್ಗೂ ಹಾಕ್ರಿ, ನಿಮ್ಮ ಇಷ್ಟ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ್ರಿ. ಉಪ್ಪು ಹಾಕೊಂಬಿಟ್ಟ ಇನ್ನೊಂದು ಸ್ವಲ್ಪ ನೋಡ್ರಿ ಜೀರಿಗೆನ ಹಾಕೋಬೇಕ್ರಿ. ಇದನ್ನು ಹಾಕ್ಕೊಂಡು ಇದನ್ನು ಸಣ್ಣಂಗಿ ಜಜ್ಜಿ ಬಿಡುನು. ಮಿಕ್ಸರ್ಗೆ ಹಾಕಿದ್ರೆ ಅದು ಒರಿಜಿನಲ್ ಟೇಸ್ಟ್ ಬರಂಗಿಲ್ಲ ನೋಡ್ರಿ. ಖಾರ ಕುಟ್ಟು ಕಲ್ಲೊಳಗೆ ಈ ರೀತಿ ಕುಟ್ ಕುಟ್ಟಣಿಗೆ ಒಳಗೆ ಕುಟ್ರನ ಆ ಒರಿಜಿನಲ್ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಇದನ್ನು ಇದ ಕಲ್ಲೊಳಗನ ಕುಟ್ಟಾಕತ್ತೀನಿ ನೋಡ್ರಿ. ಇವಾಗ ಎಷ್ಟು ಸಣ್ಣಾಗೈತೆಲ್ಲ, ಇಷ್ಟಾದ್ರೆ ಸಾಕ್ರಿ. ಇನ್ಯಾಕೆ ತಡ, ಬಡ ಬಡ ಒಗ್ಗರ್ಣಿ ಹಾಕಿ ಒಂದು ಬಿಸಿ ರೊಟ್ಟಿ ಒಳಗೆ ತಿಂದು ಬಿಡೋದಷ್ಟೆ. ಬರ್ರಿ ಮಾಡೋನು. ನೋಡ್ರಿ, ಇವಾಗ ಒಂದು ಕಡಾಂಗಿನ ಇಟ್ಕೊಂಡೀನಿ. ಆ ಕಡಾಂಗಿ ಕಾದೈತಿ. ಅದಕ್ಕೆ ಇವಾಗ ಒಂದು ಎರಡು ಸ್ಪೂನ್ ಆಗಷ್ಟು ಆಯಿಲ್ ಎಣ್ಣೆ ಹಾಕೊಳಕತ್ತೀನಿ ರೀ. ಎಣ್ಣೆ ಹಾಕೊಂಡ್ಮೇಲೆ ಎಣ್ಣೆ ಕಾದಿದ್ಮೇಲೆ ಇದಕ್ಕೆ ಉಳ್ಳಾಗಡ್ಡಿನ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಒಂದು ಭಾಳ ತುಟ್ಟಿದಾವ ನೋಡ್ರಿ ಇವಾಗ. ಹಾಗಾಗಿ ಉಳ್ಳಾಗಡ್ಡಿ ನಾನು ಒಂದು ಸಣ್ಣದು ಹಾಕೊಂಡೇನಿ ರೀ. ನಿಮಗೆ ಜಾಸ್ತಿ ಉಳ್ಳಾಗಡ್ಡಿ ಇಷ್ಟ ಇತ್ತು ಇಲ್ಲ ನೀವು ಮಾರ್ಕೆಟ್ದಿಂದ ತೊಗೊಬರಾಕ ರೆಡಿ ಇದ್ದೀರಿ ಅಂದ್ರೆ ಒಂದು ಎರಡು ಮೂರು ಜಾಸ್ತಿನ ಹಾಕ್ರಿ, ನಡಿತೈತಿ. ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಇದಕ್ಕನ ಇವಾಗ ಒಂದು ಅರ್ಧ ಟೊಮೆಟೊ ಹಣ್ಣನ್ನು ನಾನು ಉದ್ದು ಉದ್ದು ಕಟ್ ಮಾಡಿ ಹಾಕೊಂಡೀನಿ ರೀ. ಯಾಕಂದ್ರೆ ನನಗೆ ಟೊಮೆಟೊ ಕಟ್ ಮಾಡೋದೆಲ್ಲ ದೊಡ್ಡ ಬಿರಿ ರೀ. ಉದ್ದು ಕಟ್ ಮಾಡಲಿ ಸಣ್ಣ ಕಟ್ ಮಾಡಲಿ ಫ್ರೈ ಆದ್ಮೇಲೆ ಮುಗೀತಲ್ರಿ. ಹಾಗಾಗಿ ತಿಳುವಂಗೆ ಉದ್ದುದ್ದಂಗೆ ಕಟ್ ಮಾಡ್ಕೊಂಡ್ಬಿಡ್ತೇನೆ ನಾನು. ನೋಡ್ರಿ, ಇವಾಗ ಈ ರೀತಿ ಟೊಮೆಟೊನ ಹಾಕಿ ಒಂದು ಸಾರಿ ಫ್ರೈ ಮಾಡ್ಕೊಂಬಿಡ್ಬೇಕ್ರಿ. ಇದಕ್ಕೆ ನಾ ಇವಾಗ ನಾವೇನು ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಬದ್ನಿಕಾಯಿನ ಇದಕ್ಕೆ ಹಾಕ್ಕೊಂಬಿಡುನು. ನಾ ಹೇಳಿನಲ್ಲ, ಇವ್ರು ಹಿಂಗೆ ಹೆಂಗೆ ಖಾರದು ಏನೂ ಹಾಕಲ್ಲ, ಡೈರೆಕ್ಟ್ ಬದ್ನಿಕಾಯಿನ ಹಾಕತ್ರಲ್ಲ ಅನ್ಕೊಳತ್ತೀರೇನು? ಅದಕ್ಕೆ ಹೇಳತ್ತೀನಿ, ನಾ ವಿಡಿಯೋ ಎಂಡ್ ತನಕ ನೋಡಿ ನೀವು ನಿಮ್ಮ ಮನ್ಯಾಗ ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿರಿ ಅಂದ್ರೆ ಕಂಟಿನ್ಯೂ ಆಗಿ ಇದೇ ರೆಸಿಪಿ ಮಾಡ್ತೀರಿ ನೀವು, ಯಾಕಂದ್ರೆ ಅಷ್ಟು ಭಾರಿ ಬರ್ತೈತಿ ಇದು. ನೋಡ್ರಿ, ನಾ ಏನು ಬದ್ನಿಕಾಯಿ ಹೋಳನ್ನ ಕಟ್ ಮಾಡಿ ಇಟ್ಕೊಂಡಿಲ್ಲ, ಅದನ್ನು ಇದಕ್ಕೆ ಹಾಕೊಳಕತ್ತೀನಿ ನಾನು. ನೋಡ್ರಿ, ಇವಾಗ ಇದನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ನಾವು ಮೆಣ್ಸಿಕಾಯಿ ಇನ್ಕ ಕುಟ್ಟುವಾಗೂ ಒಂದು ಜರ ಉಪ್ಪು ಹಾಕೊಂಡಿದ್ದೀವಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಅಂದ್ರೆ ಬದ್ನಿಕಾಯಿ ಜಲ್ದಿ ಫ್ರೈ ಆಗ್ತಾವ್ರಿ. ಇದಕ್ಕೆ ನಾನು ನೀರತ್ತೇನು ಹಾಕಂಗಿಲ್ಲ, ನೀರು ಗೀರೇನು ಹಾಕಲ್ದ ಬರೀ ಎಣ್ಣೆ ಒಳಗೆ ಈ ರೀತಿ ಫ್ರೈ ಮಾಡಿ ತೋರ್ಸಾಕತ್ತೀನಿ ನಾನು. ನೋಡ್ರಿ, ಇವಾಗ ಇದು ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಗ್ಯಾಸ ಲೋ ಫ್ಲೇಮ್ ಒಳಗಿಟ್ಟು ಬೇಯಿಸ್ಕೊಂಡೇನಿ. ನೋಡ್ರಿ, ಇಷ್ಟಾಗೈತೆ ಅಲ್ಲಿ ಫ್ರೈ ಆಗಿಬಿಡ್ತೀರಿ. ನಾವು ನೀರು ಹಾಕಲಿಲ್ಲ, ಏನೂ ಹಾಕಲಿಲ್ಲ, ಎಣ್ಣೆನೂ ಕಡಿಮೆ ಹಾಕೈತಿ. ಇಷ್ಟು ಜಬರ್ದಸ್ತ್ ಆಗಿರ್ತೈತಲ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಅವಾಗ ನಿಮ್ಗೆ ಇದ್ರ ಟೇಸ್ಟ ಗೊತ್ತಾಗೋದು. ಇವಾಗ ನೋಡ್ರಿ, ಸ್ವಲ್ಪ ಅರ್ಶಿನ ಪುಡಿ ಒಂದು ಚಿಟಿಕೆ ಅಷ್ಟ ಹಾಕೊಂಡೇನಿ. ಇವಾಗ ಒಂದು ಚಿಟಿಕೆ ಅಷ್ಟ ಬೆಲ್ಲ ಹಾಕೊಂಡೇನಿ ರೀ. ಬೆಲ್ಲ ಆಪ್ಷನಲ್, ನಿಮಗೆ ಬೇಕಾದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ. ನಾನು ಮಾಡಿರುವಂಥ ಟೇಸ್ಟ್ ಬರ್ಬೇಕಂದ್ರೆ ಒಂದು ಸ್ವಲ್ಪ ಬೆಲ್ಲ ಹಾಕೋರಿ, ಜಾಸ್ತಿ ಹಾಕೋಕೆ ಹೋಗಬೇಡ್ರಿ. ಮತ್ತು ಮೆಣ್ಸಿಕಾಯಿನೂ ಹಾಕೋರಿ. ಮೆಣ್ಸಿಕಾಯಿ ರುಚಿಗೆ ತಕ್ಕಷ್ಟು ರೀ. ನಿಮ್ಮ ಮನ್ಯಾಗ ಮೆಣ್ಸಿಕಾಯಿ ಖಾರ ಅದಾವೋ ಸಪ್ಪಗದಾವೋ ನನಗೆ ಗೊತ್ತಿಲ್ಲ. ನಮ್ಮ ಮನ್ಯಾಗ ಮೆಣ್ಸಿಕಾಯಿ ಭಾಳ ಖಾರ ಇದ್ದು ಅದಕ್ಕೆ ಒಂದು ನಾಲ್ಕು ತೊಗೊಂಡೇನಿ. ನಿಮಗೆ ಖಾರ ಕಡಿಮೆ ಮಾಡ್ರಿ ಇದ್ರ ಟೇಸ್ಟ್ ಬರಲ್ಲ ರೀ. ಆ ಟೇಸ್ಟ್ ಸ್ವಲ್ಪ ಖಾರ ಖಾರವಾಗೇ ಇರಬೇಕು ಈ ಪಲ್ಯ. ನೋಡ್ರಿ, ಇವಾಗ ಈ ಕೊತ್ತಂಬರಿ ಏನು ಕಟ್ ಮಾಡಿ ಇಟ್ಕೊಂಡಿಲ್ಲ, ಅದನ್ನು ಇದಕ್ಕೆ ಹಾಕೊಂಡ್ಬಿಟ್ಟೀನಿ. ಇದನ್ನೆಲ್ಲ ಹಾಕೊಂಡು ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಭಾರಿ ಆಗಿರ್ತೈತಿ. ಈ ಬದ್ನಿಕಾಯಿ ಆಲ್ರೆಡಿ ಫ್ರೈ ಆಗಿರ್ತೈತಿಲ್ಲ, ಹಾಗಾಗಿ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಮಿನಿಟ್ ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಆಗಕ್ಕೆ ಬಿಡ್ರಿ. ಅಂದ್ರೆ ಮೆಣ್ಸಿನ್ಕಾಯಿ ಹಾಕಿರ್ತೀವಲ್ರಿ, ಅದೆಲ್ಲ ಒಂದು ಸ್ವಲ್ಪ ಇದ್ರ ಜೋಡಿ ಮಿಕ್ಸ್ ಆಗ್ಬೇಕಲ್ಲ. ನೋಡ್ರಿ, ಎಲ್ಲನೂ ಮಿಕ್ಸ್ ಆಗೈತಿ. ಸೂಪರ್ ಆಗಿರೋ ಟೇಸ್ಟ. ನೀವು ನೋಡ್ರನ ಬಾಯಾಗ ನೀರು ಬರತ್ತಾವಲ್ರಿ. ಇನ್ನು ಯಾಕೆ ತಡ, ನೀವು ಈ ರೀತಿ ಬದ್ನಿಕಾಯಿ ತೊಗೊಂಬಂದು ಈ ರೀತಿ ಒಮ್ಮೆ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಇಟ್ಕೋರಿ. ಹಿಂಗೆ ನಾನು ಹೊಸ ಹೊಸ ರೆಸಿಪಿ ಹಾಕ್ತನು, ನೀವು ನೋಡೋಕ್ರೆ ನಿಮ್ಮ ಮನೆಯವ್ರಿಗೆ ಕಳ್ಸಕ್ರೆ ನಿಮ್ಮ ಮನೆಯವರು ಮಾಡ್ಕೊಂಡು ತಿನ್ಲಿ, ನೀವು ಮಾಡ್ಕೊಂಡು ತಿನ್ನಿರಿ. Thank you.